ಸಾಲಿಗ್ರಾಮ ತಾಲೂಕು ಆಡಳಿತದ ವತಿಯಿಂದ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಮಾಡಲಾಯಿತು. ಸಾಲಿಗ್ರಾಮ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಮಡಿವಾಳ ಮಾಚಿದೇವರಿಗೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ತಹಸೀಲ್ದಾರ್ ನರಗುಂದ ಅವರು ಮಾತನಾಡಿ, ಮಡಿವಾಳ ಮಾಚಿದೇವರ ತತ್ವ ಸಿದ್ಧಾಂತಗಳನ್ನು ಪ್ರತಿಯೊಬ್ಬರೂ ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಮಡಿವಾಳ ಸಂಘದ ಅಧ್ಯಕ್ಷರಾದ ಹರ್ಷವರ್ಧನ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಸುಧಾ ರೇವಣ್ಣ, ಪ್ರಭಾರ ಅಧ್ಯಕ್ಷರಾದ ಶಶಿಕಲಾ ಶಿವರಾಜ್ ಸೇರಿದಂತೆ ಮಡಿವಾಳ ಸಮಾಜದ ಹಿರಿಯ ಮುಖಂಡರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.
ಒಬ್ಬ ಮಹಾನ್ ದೇವರು ಇವರು ಅಂತ ಹೇಳ್ತಾರೆ. ಇವರನ್ನು ಕಲಿದೇವರ ದೇವಯ್ಯ ಎಂದು ಇವರ ಅಂಕಿತನಾಮದಿಂದ 346ಕ್ಕೂ ಹೆಚ್ಚು ವಚನಗಳನ್ನ ಇವರು ರಚನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವರ ಒಂದು ಸಂದೇಶ ಏನಪ್ಪ ಅಂದರೆ, ಅರಸತನ ಮೇಳಲ್ಲ ಅಗಸತನ ಕೀಳಲ್ಲ ಎಂಬುದನ್ನು ಜನತೆಗೆ ಸಾರಿದಂತಹ ವ್ಯಕ್ತಿ ಇವರು. ಅನೇಕ ದುರ್ಬಲರು ಶೋಷಣೆಗೆ ಒಳಗಾದಾಗ ಅಸ್ಪೃಶ್ಯತೆ, ಜಾತೀಯತೆ ಮುಂತಾದ ಅನೇಕ ಸಾಮಾಜಿಕ ತೊಡಕುಗಳನ್ನು ಇವರು ನಿವಾರಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ಈ ದೇವರು ವಹಿಸಿದರು ಎಂಬ ಒಂದು ತಿಳುವಳಿಕೆ ನಮಗೆ ಗೊತ್ತಾಗಿದೆ. ಇಂತಹ ಒಂದು ದೇವರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇರೋದಕ್ಕೆ ಒಂದು ತಾಲೂಕು ಆಫೀಸಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಇವರು ಬಿಜಾಪುರ ಜಿಲ್ಲೆಯ ಉಳಿವಿನಲ್ಲಿ ಐಕ್ಯರಾದರು ಅಂತ ಕೂಡ ಹೇಳ್ತಾರೆ ಇವರು. ಇಂತಹ ಮಹಾನುಭಾವರ ಒಂದು ಜಯಂತಿಯನ್ನು ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತಾ ಇದ್ದೀವಿ. ಇಂತಹ ಮಹಾಪುರುಷರ ಬಗ್ಗೆ ಮಾತಾಡ.